Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇತ್ತು. ಸೊ ಬೆಳಗ್ಗೆನೇ ಎದ್ಬಿಟ್ಟು ಬಟ್ಟೆ ಎಲ್ಲ ಸಾರಿ ಬೆಡ್ಶೀಟ್ ಎಲ್ಲ ಮಡ್ಚಿಡ್ತಾ ಇದ್ದೀನಿ. ಸೊ ಮೊದಲಿಗೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ರೆ ಮಿಕ್ಕಿದ ಕೆಲಸ ಎಲ್ಲ ಬೇಗ ಬೇಗ ಆಗುತ್ತೆ. ನಾವು ಯಾವ ಕೆಲಸ ಮಾಡ್ತೀವೋ ಇಲ್ವೋ ಫಸ್ಟೇ ಕೆಲಸ ಮಾಡಬೇಕು. ಇನ್ ಕೇಸ್ ಯಾರಾದರೂ ಮಲಗಿದ್ರೆ ಬೇರೆ ಕೆಲಸ ಮಾಡ್ಕೊತಾ ಇರಿ, ಆಮೇಲೆ ಬಂದುಬಿಟ್ಟು ಅದನ್ನು ಮಾಡಿ. ಹಾಗೆ ಅಂತೂ ಬಿಡಬೇಡಿ. ಮಡ್ಚಿಡದೆ ಹೋದರೆ ತುಂಬ ನೆಗೆಟಿವ್ ಎನರ್ಜಿ ಬರುತ್ತೆ. ಸೊ ಹಂಗಾಗಿ ಫಸ್ಟು ಬೆಡ್ಶೀಟೆಲ್ಲ ಮಡಚಿ ಬೆಡೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಸಣ್ಣ ಪುಟ್ಟದೆಲ್ಲ ಫಾಲೋ ಮಾಡ್ತಾಯಿದ್ರೆ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ ಯಾವಾಗಲೂ. ಸೊ ಹಂಗಾಗಿ ನಾನು ಸಣ್ಣ ಪುಟ್ಟದೆಲ್ಲ ಫಾಲೋ ಮಾಡ್ತೀನಿ, ಕಳ್ಕೊಳ್ಳೋದೇನೂ ಇಲ್ಲ ಇದರಲ್ಲಿ. ಕೆಲವರೆಲ್ಲ ನಾನು ನೋಡಿದ್ದೀನಿ ಯಾವಾಗೂ ಬೆಡ್ಶೀಟ್ ಹರಡ್ಕೊಂಡಿರ್ತಾರೆ. ಅದು ಬಿಟ್ಟರೆ ಹಾಲಲ್ಲೆಲ್ಲ ಬೆಡ್ಶೀಟ್ ಹಾಕ್ಕೊಂಡು ಮಲಗಿರ್ತಾರೆ. ಯಾವಾಗೂ ಆ ಥರ ಮಲಗಿರಬಾರ್ದು, ತುಂಬ ಕೆಟ್ಟದು ಮನೆಗೆ. ಹಂಗಾಗಿ ನಾನು ಬೆಡ್ಶೀಟೆಲ್ಲ ಆ ಥರ ಹರಡಕ್ಕೆ ಬಿಡೋದಿಲ್ಲ. ಸೊ ಅದಾದಮೇಲೆ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಪಾತ್ರೆ ಎಲ್ಲ ಜೋಡಿಸಿಡೋಣ, ಒಂದು ಸತಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಯಾಕಂದರೆ ಮೂರ್ನಾಲ್ಕು ದಿವಸ ಇರಲಿಲ್ಲ ಅಲ್ಲ. ಸೊ ಹಂಗಾಗಿ ಒಂದು ಸತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನೇನೇ ಬಂದಿದ್ದೇನೆ, ಸ್ವಲ್ಪ ರೈಸು ಟೊಮೆಟೊ ಗೊಜ್ಜೆಲ್ಲ ಮಾಡಿದ್ದೆ, ಅದೆಲ್ಲ ಸ್ವಲ್ಪ ಉಳಿದಿತ್ತು, ಅದನ್ನೆಲ್ಲ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಪಾತ್ರೆ ಎಲ್ಲ ಜೋಡಿಸಿ ಇಟ್ಟಿರಲಿಲ್ಲ, ಜಸ್ಟ್ ವಾಶ್ ಮಾಡಿ ಬೇಸಿನ್ಗೆ ಹಾಕಿ ಹೋಗಿದ್ದೆ. ಸೊ ಇವಾಗ ಅದನ್ನೇ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಪಾತ್ರೆ ತೊಳೆದ್ರೆ ಹಾಕೋಕ್ಕೆ ಜಾಗ ಇಲ್ಲ, ಹಂಗಾಗಿ ಎಲ್ಲದನ್ನ ಜೋಡಿಸ್ಬಿಟ್ರೆ ಸೊ ನೆಕ್ಸ್ಟ್ ಪಾತ್ರೆ ಬಿದ್ದರೆ ತೊಳೆದಾಗ ಹಾಕೋಕ್ಕೂ ಜಾಗ ಇರುತ್ತೆ ಮತ್ತು ಈಸಿ ಕೂಡ ಆಗುತ್ತೆ ಅಂತ. ಮೊದಲಿಗೆ ನಾನು ಎಲ್ಲ ಪಾತ್ರೆಗಳನ್ನ ಎಲ್ಲ ಜೋಡಿಸ್ಕೊಂಡು ಎಲ್ಲೆಲ್ಲಿ ಏನೇನು ಇಡಬೇಕು ಅದನ್ನೆಲ್ಲ ಇಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಅಡುಗೆ ಒಂದೇ ಕೆಲಸ ಇರಲ್ಲ, ಇದೆಲ್ಲ ಮೇಲ್ಮೇಲೆ ಕೆಲಸ ಎಲ್ಲ ಕೂಡ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇದೆಲ್ಲ ಯಾರೂ ಗಮನಿಸಲ್ಲ, ಬರೀ ಅಡುಗೆ ತಾನೇ ಅನ್ಕೋತಾರೆ. ಅಡುಗೆ ಒಂದು ಮಾಡಿಬಿಟ್ರೆ ಆಗಲ್ಲ, ಪಾತ್ರೆ ತೊಳಿಬೇಕು, ಮೂರೊತ್ತು ತಿಂದಿದ್ದ ತಟ್ಟೆಗಳು ತೊಳಿಬೇಕು. ಸೊ ಮಿಕ್ಕಿದ ಕೆಲಸ ಮೇಲ್ಮೇಲೆ ಕೆಲಸ, ಅಡುಗೆ ಮನೆ ಗಲೀಜಾಗಿರುತ್ತೆ, ಅಡುಗೆ ಮನೆ ಗ್ರಾಸರಿ ಡಬ್ಬಗಳೆಲ್ಲ ಗಲೀಜಾಗಿರುತ್ತೆ, ಅದನ್ನೆಲ್ಲ ಒರೆಸ್ಕೋಬೇಕು, ಕಿಚನ್ ಕ್ಲೀನಾಗಿ ಇಟ್ಕೋಬೇಕು. ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಬಟ್ ಎಲ್ಲರೂ ಅಬ್ಸರ್ವ್ ಮಾಡೋದು ಏನು ಅಡುಗೆ ಅಂತಾನೆ ಆರಾಮಾಗಿಬಿಡುತ್ತೆ ಅಂತ. ಸೊ ಅಡುಗೆ ಮನೆ ಅಷ್ಟೇ ಅಲ್ಲ, ಮನೆ ಹಾಲು ರೂಮು ಪ್ರತಿಯೊಂದು ಗುಡಿಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ದೇವ್ರ ಸಾಮಾನು ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಇದೆಲ್ಲ ತುಂಬ ಕೆಲಸಗಳಿರುತ್ತೆ. ಇದೆಲ್ಲ ಯಾರೂ ಗಮನಿಸಲ್ಲ. ಸೊ ಇದು ನನಗೆ ಅನಿಸಿದ್ದು, ನಿಮಗೂ ಆ ಥರ ಅನಿಸಿದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ.
ನಾನು ತುಂಬ ಸರಿ ಕೇಳಿದ್ದೀನಿ, ಏನು ಅಷ್ಟೇ ಕೆಲಸ ತಾನೇ ಇರೋದು, ಅದೇನು ದೊಡ್ಡ ಕೆಲಸನ ಮಹಾ ಕೆಲಸನ ಅಂತಾರೆ. ಇದು ಮೇಲೆ ಕೆಲಸ ಎಲ್ಲ ಯಾರಿಗೂ ಗೊತ್ತೇ ಆಗಲ್ಲ. ಸೊ ಅದಾದಮೇಲೆ ಒಂದು ಕಾಫಿ ಮಾಡಿಕೊಂಡು ಇಲ್ಲಿ ಕಾಫಿ ಕುಡಿತಾ ಇದ್ದೀನಿ. ತುಂಬ ದಿನ ಆಗಿತ್ತಲ್ಲ ನಮ್ಮ ಮನೆ ಕಾಫಿ ಮಾಡಿ ಕುಡಿದು. ಫಸ್ಟ್ ಕಾಫಿ ಕುಡಿದ್ರೆ ಒಂಥರ ಸಮಾಧಾನ, ನೆಮ್ಮದಿ. ನಮ್ಮನೆ ಕಾಫಿ ಅಂದರೆ ನನಗೆ ತುಂಬ ಇಷ್ಟ, ಬೇರೆ ಎಲ್ಲೋದ್ರೂ ಇಷ್ಟ ಆಗಲ್ಲ. ನಮ್ಮನೆ coffee the best coffee. So ಅದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಪ್ರಸಾದ ತಂದಿದ್ವಲ್ಲ, ಪ್ರಸಾದನೆಲ್ಲ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದರು ನಮ್ಮ ಯಜಮಾನ್ರು. ಸೊ ನಿನ್ನೆ ಬಂದಿದ ತಕ್ಷಣವೇ ಒಂದು ಸತಿ ಪೂಜೆ ಮಾಡಿದ್ದು. ಇದಾದಮೇಲೆ ಇವಾಗ ಬೆಳಗ್ಗೆ ಎದ್ದು ಒಂದು ಸತಿ ಪೂಜೆ ಮಾಡಿಬಿಟ್ರೆ ಪ್ರಸಾದ ಇಟ್ಟು ಸ್ವಲ್ಪ ಸಮಾಧಾನ. ಹಾಗೆ ಧೂಪ ಎಲ್ಲ ಹಚ್ಚಿ ಊದಿನ ಕಡ್ಡಿ ಕೂಡ ಹಚ್ಚಿದಾಗಿದೆ. ಹಾಗೆ ಈ ಕಡೆ ಏರಿಯಾ ಇದೆ ನೋಡಿ, ಪಾಟ್ ಎಲ್ಲ ಇಟ್ಟಿದೆ. ಅಲ್ಲಿ ಕೂಡ ಒಂದು ಸಣ್ಣದಾದ ದೀಪ ಹಚ್ಬಿಟ್ಟು ಹಾಗೆ ಅದರ ಮೇಲೆ ಫ್ಲೇವರ್ಸ್ ಅಂದರೆ ಅರೋಮಾ ಬರುತ್ತಲ್ಲ, ಅದನ್ನೆಲ್ಲ ಆಯ್ ಅರೋಮಾ ಆಯಿಲೆಲ್ಲ ಹಾಕಿದ್ದೀನಿ. ಸೊ ಅದು ದೀಪ ಉರಿತಾ ಉರಿತಾ ಬಿಸಿಗೆ ಅರೋಮಾ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫೀಲು ಮತ್ತು ವೈಬ್ಸ್ ಇರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ಹಚ್ಚಿದ್ದೀನಿ. ಪೂಜೆ ಮಾತ್ರ ನಮ್ಮ ಯಜಮಾನ್ರು ಮಾಡಿದರು, ಮಿಕ್ಕಿದ್ದೆಲ್ಲ ನಾನು ಮಾಡಿಕೊಂಡೆ. ಹಾಗೆ ಮನೆ ಕ್ಲೀನಿಂಗು, ಗುಡಿಸೋದು, ಒರೆಸೋದು ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಮಾಡಿ ಇದನ್ನು ಕೂಡ ಮಾಡಿದ್ದೀನಿ. ನೋಡೋಕ್ಕೆ ಎಷ್ಟು ಚೆಂದ ಕಾಣುತ್ತೆ ನೋಡಿ. ಸೊ ಮನೇಲಿ ಪೂಜೆ ಮಾಡಿದರೆ ಒಂಥರ ಮನಸ್ಸಿಗೆ ನೆಮ್ಮದಿ ಮತ್ತು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ ಯಾವಾಗಲೂ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬನ್ಸಿ ರವೆನ ಯೂಸ್ ಮಾಡಿ, ಬನ್ಸಿ ರವೆ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ ಈ ಕಪ್ಪಲ್ಲಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕಾದರೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾನು ಫ್ರೈ ಆಗೈತೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸ್ಟರ್ಡ್ ಆಯಿಲ್ ಹಾಕೋತಾ ಇದ್ದೀನಿ. ಸೊ ನಿಮ್ಗೆ ಬೇಕಾದರೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ. ಜಾಸ್ತಿ ರಿಫೈನ್ಡ್ ಆಯಿಲ್ ತಿನ್ನಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ ಅಂತಾರೆ. ಸೊ ಹಂಗಾಗಿ ಮಸ್ಟರ್ಡ್ ಆಯಿಲ್, ಕೊಕೊನಟ್ ಆಯಿಲು, ತುಪ್ಪ ಅದನ್ನೆಲ್ಲ ಬಳಸ್ಬೋದು. ಸೊ ಇವಾಗ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಕೂಡ ಹಾಕ್ತಾಯಿದ್ದೀನಿ. ಇವತ್ತು ತುಂಬ ಸಿಂಪಲ್ ಆದ ವೀಡಿಯೋ ಶೂಟ್ ಮಾಡಿದ್ದೀನಿ, ಯಾಕಂದರೆ ಸ್ವಲ್ಪ ಟಯರ್ಡ್ ಆಗೇ ಇದ್ದಿದ್ದರಿಂದ ಸ್ವಲ್ಪ ಸಿಂಪಲಾಗೆ ಮಾಡಿದ್ದೀನಿ. ಈಗ ಕಡಲೆಬೇಳೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದು ಸತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಮತ್ತೊಂದು ಸತಿ ಫ್ರೈ ಮಾಡ್ಕೊತೀನಿ. ಹಾಗೆ ಇದಕ್ಕೆ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬಿಟ್ಟು ಒಟ್ಟಿಗೆ ಎಲ್ಲದನ್ನು ಸೇರಿಸಿ ಫ್ರೈ ಮಾಡ್ಕೊತೀನಿ. ಯಾರೆಲ್ಲ ಉಪ್ಪಿಟ್ಟು ತಿನ್ನೋಕೆ ಬೇಜಾರು ಮಾಡ್ಕೊತೀರಾ ನೋಡಿ, ಅವರು ಈ ರೀತಿ ಉಪ್ಪಿಟ್ಟು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ಈರುಳ್ಳಿನ ನಾನು ಎರಡು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ದಷ್ಟು ಉಪ್ಪಿಟ್ಟು ರುಚಿಯಾಗಿರುತ್ತೆ. ಹಾಗೆ ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಳ್ಳಿ, ಆವಾಗ ಇನ್ನು ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ಸೊ ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ ನಾನು.
ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆಗಬೇಕು. ಸೊ ಇವಾಗ ಇದಕ್ಕೆ ಸ್ವಲ್ಪ ಬೀನ್ಸು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಹಾಗೆ ಒಂದೇ ಒಂದು ಆಲೂಗಡ್ಡೆ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಟಾಣಿ. ಸೊ ಇಷ್ಟು ತರಕಾರಿನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಅವೈಲೇಬಲ್ ಇದೆ ನೋಡಿ, ಅದನ್ನೆಲ್ಲ ಹಾಕೋಬೋದು. ಸೊ ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಯಾವುದೂ ಇರಲಿಲ್ಲ, ಇಲ್ಲೇ ಪಕ್ಕದಲ್ಲೇ ಹೋಗಿ ತಂದಿದ್ದು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿಕೊಂಡು ಅದರ ಪ್ರಕಾರ ಹಾಕೋಬೋದು. ಜಾಸ್ತಿ ಉಪ್ಪು ಹಾಕಿದರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಸೊ ಇವಾಗ ಎರಡು ಟೊಮೆಟೊನ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕೆಲವರೆಲ್ಲ ಟೊಮೆಟೊ ಹಾಕಲ್ಲ, ಸೊ ಟೊಮೆಟೊ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ಇವಾಗೆಲ್ಲ ಹಾಗೆ ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬೇಯಿಸಿದೆ. ಅದಾದಮೇಲೆ ಇವಾಗ ಲಿಡ್ ಓಪನ್ ಮಾಡಿಬಿಟ್ಟು ಮತ್ತೊಂದು ಸತಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ದೆ ನೋಡಿ, ಅದೇ ಕಪ್ಪಲ್ಲೇ ನೀರು ಹಾಕ್ತಾಯಿದ್ದೀನಿ. ಇದು ಬನ್ಸಿ ರವೆ ಉಪ್ಪಿಟ್ಟು ಹಾಗಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಆದರೂ ಏನಾಗೋದಿಲ್ಲ. ನಾನು ಇಲ್ಲಿ ಮೂರು ನಾ ಮೂರುವರೆ ಕಪ್ಪಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ಪಷ್ಟು ರವೆ ತೊಗೊಂಡಿರೋದು. ಸೊ ಇವಾಗ ನೀರೆಲ್ಲ ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬೇಯಿಸಿದೆ. ಈಗ ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಇಂಥ ಟೈಮಲ್ಲಿ ಸ್ವಲ್ಪ ಸಿಮ್ ಮಾಡಿಬಿಟ್ಟು ರವೆನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರ್ಕೋಬೇಕು. ಸೊ ಇದು ಬನ್ಸಿ ರವೆ ಹಾಕಿರೋದ್ರಿಂದ ಒಂದೇ ಸರಿ ಹಾಕಿದರೂ ಏನಾಗಲ್ಲ, ಗಂಟೆಲ್ಲ ಆಗೋದಿಲ್ಲ. ನೀವು ಮೀಡಿಯಮ್ ರವೆ ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕೆಲವ್ರಿಗೆ ಬನ್ಸಿ ರವೆ ಎಲ್ಲ ಉಡಿ ಉಡಿಯಾಗಿರಬೇಕು. ಸೊ ನನಗೆ ಆಗಿದ್ರೆ ಇಷ್ಟ ಆಗಲ್ಲ, ನನಗೆ ಸ್ವಲ್ಪ ಸ್ಟಿಕ್ಕಿ ಆಗಿರಬೇಕು ಉಪ್ಪಿಟ್ಟು ಅಂತಂದರೆ. ಸೊ ಈ ರವೆ ಅಂತಲ್ಲ, ಮೀಡಿಯಮ್ ರವೆ ಆದರೂ ಅಷ್ಟೇ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡ್ತೀನಿ. ಸೊ ನನಗೆ ಆ ಥರ ಇಷ್ಟ. ನಿಮಗೇನಾದರೂ ಉಡಿ ಉಡಿಯಾಗಿ ಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಮಾಡಿಕೊಂಡು ನೀವು ಬಿಡಿಬಿಡಿಯಾಗಿ ಮಾಡ್ಕೋಬೋದು. ಇದು ಕೂಡ ಆಲ್ಮೋಸ್ಟ್ ಹಾಗೇ ಇದೆ, ಆದರೆ ಸ್ವಲ್ಪ ಸ್ಟಿಕ್ಕಿ ಆಗಿದೆ. ಸೊ ಈ ಥರ ಆದರೆ ನನಗೆ ತುಂಬ ಇಷ್ಟ. ಸೊ ಇವಾಗ ನೋಡಿ, ರವೆ ಎಲ್ಲ ನೀರು ನೀರು ಜೊತೆಗೆ ಹೊಂದ್ಕೊಂಡಿದೆ. ಈಗ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಆಗ್ತಾ ಇದ್ದಂಗೆ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಡ್ತೀನಿ. ಸೊ ತಕ್ಷಣ ನಾವು ಸರ್ವ್ ಮಾಡೋಕ್ಕೆ ಹೋಗಬಾರ್ದು, ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡ್ರೆ ನೀಟಾಗಿ ಹೊಂದ್ಕೊಂಡಿರುತ್ತೆ. ಉಪ್ಪಿಟ್ಟು ಬಂದು ನನಗೆ ತುಂಬ ಫೇವ್ರೇಟ್ ಆದಂಥ ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಅಂತಲ್ಲ, ಮೂರು ಹೊತ್ತು ಕೊಟ್ಟರು ನಾನು ತಿಂತೀನಿ, ಅಷ್ಟಿಷ್ಟ ನನಗೆ. ಸೊ ಉಪ್ಪಿಟ್ಟಲ್ಲಿ ತುಂಬ ವೆರೈಟೀಸ್ ಇದೆ, ನಾನು ಹೋಗ್ತಾ ಹೋಗ್ತಾ ನಿಮಗೆಲ್ಲ ಶೇರ್ ಮಾಡ್ತೀನಿ. ಫೈನಲ್ ಆಗಿ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ಪ್ಲೇಟಿಂಗ್ ಮಾಡಿದ್ದೀನಿ. ಬಟಾಣಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.